MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.
White collar terror module ಜಗತ್ತನ್ನೇ ಬೆಚ್ಚಿ ಬೀಳಿಸುತ್ತಿರುವ ಪ್ರಯೋಗ ಇದು. ಉಗ್ರ ಭಯೋತ್ಪಾದಕ ಸಂಘಟನೆಗಳು ಶಿಕ್ಷಿತರನ್ನೇ ಸೆಳೆದು ಬಲೆ ಹೆಣೆಯುತ್ತಿರುವ ಆತಂಕಕಾರಿ ಸಂಗತಿ ಬಯಲಾಗುತ್ತಲೇ ಜಗತ್ತು ಬೆಚ್ಚಿಬಿದ್ದಿದೆ. ಇದು ಡೇಂಜರಸ್ ಬೆಳವಣಿಗೆ. ಈ ಮಾದರಿಯ ಭಾಗವೇ ವೈದ್ಯನಾಗಿದ್ದ ಉಮರ್ ಮೊಹಮ್ಮದ್ ಮತ್ತವನ ಸ್ಫೋಟದ ಪ್ಲಾನ್. ಫರೀದಾಬಾದ್ನಲ್ಲಿ ತಗ್ಲಾಕೊಂಡ ಭಯೋತ್ಪಾದಕ ಉಮರ್ ಸಹಚರರು. ಭಯಾನಕ ಸ್ಫೋಟದ ಪ್ಲಾನ್ ಟುಸ್ಸಾಗ್ತಿದ್ದಂತೆ ಫೀಲ್ಡ್ಗಿಳಿದ Umar. Umar white collar criminal terror ಮಾಡ್ಯೂಲ್ನ ಭಾಗವಾಗಿದ್ದ. ಮಿಕ್ಕಂತೆ ಇನ್ನಷ್ಟು ಜನ ಇದೇ ಗ್ರೂಪ್ನಲ್ಲಿ ಸಕ್ರಿಯವಾಗಿರುವ ಸಾಧ್ಯತೆಗಳೇ ದಟ್ಟವಾಗಿದೆ. ಅದಕ್ಕೆ ಇಂಬು ನೀಡುವಂತೆ ದೆಹಲಿ ಸ್ಫೋಟದ ಹಿಂದಿದ್ದವರೆಲ್ಲ ವೈದ್ಯರೇ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಫರೀದಾಬಾದ್ನಲ್ಲಿ ಅರೆಸ್ಟ್ ಆಗಿರುವ ಶಂಕಿತ ಉಗ್ರರು ಕೂಡ ಇದೇ ಮಾಡ್ಯೂಲ್ನ ಭಾಗವಾಗಿದ್ದರು. ಇಬ್ಬರು ವೈದ್ಯರ ಬಂಧನವಾಗುತ್ತಿದ್ದಂತೆ ಉಮರ್ ತನ್ನ ಪ್ಲಾನ್ ಚೇಂಜ್ ಮಾಡಿದ್ದ. ಪ್ರಿಯ ವೀಕ್ಷಕರೇ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯನ್ನ ಬೆಂಬಲಿಸುವ ಪೋಸ್ಟರ್ ಒಂದರ ತನಿಖೆಗಿಳಿದ ಜಮ್ಮು ಕಾಶ್ಮೀರ ಪೊಲೀಸರು ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿ ಕಾಶ್ಮೀರಿ ವೈದ್ಯನೋರ್ವನನ್ನ ಬಂಧಿಸುತ್ತಾರೆ. ವಿಚಾರಣೆಗಿಳಿದ ಪೊಲೀಸರಿಗೆ ಇನ್ನೋರ್ವ ವೈದ್ಯನಾಗಿದ್ದ ಮುಜಮ್ಮಿಲ್ ಶಕೀಲ್ ಬಗ್ಗೆ ಆದಿಲ್ ಎಂಬ ಕಾಶ್ಮೀರಿ ವೈದ್ಯ ಮಾಹಿತಿ ನೀಡಿದ್ದ. ಮುಜಮ್ಮಿಲ್ ಶಕೀಲ್ ಲಾಕರ್ನಲ್ಲಿ RDX ಮತ್ತು ಅಸಾಲ್ಟ್ ರೈಫಲ್ ಇಟ್ಟಿದ್ದನ್ನು ಬಾಯ್ಬಿಟ್ಟಿದ್ದ. ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ರಾಷ್ಟ್ರ ರಾಜಧಾನಿ ದೆಹಲಿಗೆ ಹೊಂದಿಕೊಂಡಂತಿರುವ ಫರೀದಾಬಾದ್ನಲ್ಲಿ 2900 ಕೆಜಿ RDX, ಒಂದು ಅಸಾಲ್ಟ್ ರೈಫಲ್ ಅನ್ನ ವಶಕ್ಕೆ ಪಡೆದಿದ್ರು. ಆದಿಲ್ ಬಂಧನದಿಂದ ಬಯಲಾಗಿತ್ತು ವೈಟ್ ಕಾಲರ್ ಟೆರರ್ ಮಾಡ್ಯೂಲ್. ಅನಂತ್ನಾಗ್ನ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯನಾಗಿ ಸೇವೆ ಸಲ್ಲಿಸಿದ್ದ ಆದಿಲ್ ರಾಥೋರ್ ಜೈಷೆ ಉಗ್ರ ಸಂಘಟನೆ ಪರ ಪೋಸ್ಟರ್ ಅಂಟಿಸುತ್ತಿದ್ದುದನ್ನ ಸಿಸಿಟಿವಿ ಆಧರಿಸಿ ಪತ್ತೆ ಹಚ್ಚಿದ್ದ ಪೊಲೀಸರು ಆದಿಲ್ ವಿಚಾರಣೆಯಿಂದ ಮುಜಮ್ಮಿಲ್ನನ್ನ ಬಂಧಿಸ್ತಾರೆ. ಇಬ್ಬರೂ ಸಹ ವೈದ್ಯರಾಗಿದ್ದವರು. ಆಗಲೇ ವೈಟ್ ಕಾಲರ್ ಟೆರರ್ ಮಾಡ್ಯೂಲ್ ಪೊಲೀಸರ ಗಮನಕ್ಕೆ ಬಂದಿತ್ತು. ಪೊಲೀಸರು ಇಬ್ಬರನ್ನು ಬಂಧಿಸುತ್ತಿದ್ದಂತೆ ಉಮರ್ ಆಟ ಬದಲಿಸಿದ್ದ. ಉಮರ್ ಕೂಡ ವೈಟ್ ಕಾಲರ್ ಟೆರರ್ ಮಾಡೆಲ್ನ ಭಾಗವಾಗಿದ್ದವನು. ಶಂಕಿತ ಉಗ್ರರಾದ ಆದಿಲ್ ಅಹ್ಮದ್ ರಾಥೋರ್, ಮುಜಮ್ಮಿಲ್ ಶಕೀಲ್ ಇದೇ ಉಮರ್ ಸಹಚರರು ಅಂತ ಹೇಳಲಾಗ್ತಿದೆ.
ಶಂಕಿತ ಉಗ್ರ ಡಾಕ್ಟರ್ ಉಮರ್ ಮೊಹಮ್ಮದ್ ಕೂಡ ಕಾಶ್ಮೀರದ ಪುಲ್ವಾಮಾ ನಿವಾಸಿ. ಜಮ್ಮು ಕಾಶ್ಮೀರ ಪೊಲೀಸ್ ತಂಡ ಇಬ್ಬರು ಶಂಕಿತ ಉಗ್ರರಾದ ಡಾಕ್ಟರ್ ಆದಿಲ್ ಅಹ್ಮದ್ ರಾಥೋರ್ ಮತ್ತು ಡಾಕ್ಟರ್ ಮುಜಮ್ಮಿಲ್ ಶಕೀಲ್ ಎಂಬ ಇಬ್ಬರನ್ನ ಬಂಧಿಸಿದ್ದಾರೆ. ಈ ಇಬ್ಬರು ಶಂಕಿತ ಉಮರ್ ಸಹಚರರು ಎನ್ನಲಾಗಿದೆ. ಉಮರ್ ತನ್ನ ಸಹಚರರ ಬಂಧನದ ಸುದ್ದಿ ತಿಳಿತಾ ಇದ್ದ ಹಾಗೆ ಫರೀದಾಬಾದ್ನಿಂದ ಎಸ್ಕೇಪ್ ಆಗಿದ್ದ. ತನ್ನನ್ನು ಬಂಧಿಸುವ ಭಯದಲ್ಲಿ ಆದಷ್ಟು ಬೇಗ ಕೆಲಸ ಮಾಡಿ ಮುಗಿಸೋಣ ಅಂತ ಪ್ಲಾನ್ ಮಾಡಿದ್ದ. ಇದೇ ಕಾರಣದಿಂದ ಕಾರು ಸ್ಫೋಟ ಮಾಡಿದ್ದಾನೆ ಅಂತ ಪ್ರಾಥಮಿಕ ತನಿಖೆ ವೇಳೆ ತಿಳಿದು ಬಂದಿದೆ. ಅಂದಹಾಗೆ ಈ ಉಮರ್ ತನ್ನ ಸಹಚರರೊಂದಿಗೆ ಸೇರಿಕೊಂಡು ಭೀಕರ ದಾಳಿಗೆ ಪ್ಲಾನ್ ಮಾಡಿದ್ದ. ಆ ಪ್ಲಾನ್ನ ಭಾಗವಾಗಿ ತನ್ನ ಕಾರಿನಲ್ಲಿ ಉಮರ್ ಡಿಟೋನೇಟರ್ ಇಟ್ಟಿದ್ದ ಎನ್ನಲಾಗಿದೆ. ಆದರೆ ಸಹಚರರ ಬಂಧನದಿಂದ ಉಮರ್ ಎದೆಯಲ್ಲಿ ನಡುಕ ಹುಟ್ಟಿತ್ತು. ಹೀಗಾಗಿ ಮೊದಲು ಕೆಲಸ ಮುಗಿಸೋಣ ಅಂತ ಅಂದುಕೊಂಡವನೇ ಆತುರಾತುರವಾಗಿ ಕಾರು ಸ್ಫೋಟಿಸಿದ್ದಾನೆ ಎನ್ನಲಾಗಿದೆ. ಸದ್ಯ ಪೊಲೀಸರು ಸ್ಫೋಟದಲ್ಲಿ ಸತ್ತ ಡಾಕ್ಟರ್ ಉಮರ್ ಕುಟುಂಬದ ಸದಸ್ಯರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಡಾಕ್ಟರ್ ಉಮರ್ ತಾಯಿ ಶಹೀಮಾ ಬಾನು ಹಾಗೂ ಸಹೋದರರಾದ ಆಶಿಕ್, ಜಹರೂರ್ ವಿಚಾರಣೆ ನಡೆಸಿದ್ದಾರೆ. ಇನ್ನು ತಂದೆಯನ್ನು ವಶಕ್ಕೆ ಪಡೆದಿದ್ದಾರೆ. ತಾಯಿ ಶಹೀಮಾ ಬಾನು ಹಾಗೂ ಉಮರ್ DNA ಪರೀಕ್ಷೆ ನಡೆಸಲಾಗಿದೆ. ಇಬ್ಬರ DNAಯಲ್ಲಿ ಸಾಮ್ಯತೆ ಇದೆ ಎನ್ನಲಾಗಿದೆ. ಈಗಾಗಲೇ 8ಕ್ಕೂ ಹೆಚ್ಚು ಶಂಕಿತರನ್ನು ಬಂಧಿಸಿರುವ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Bureau report, TV9.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.